ನಾನು ಓದು ಮುಗಿಸಿ ಕೆಲಸ ಇಲ್ಲದೆ ಊರಲ್ಲಿ ಇದ್ದಾಗ ನನ್ನ ಅಣ್ಣನೇ ಬೆಂಗಳೂರಿನಲ್ಲಿ ಕೆಲಸ ಕೊಡಿಸುವುದಾಗಿ ಹೇಳಿ ನನ್ನ ಕರೆಸಿಕೊಂಡ. ಹಾಗಾಗಿ ನಾನು ಹೋದ ವರ್ಷ ಬೆಂಗಳೂರಿಗೆ ಬರಬೇಕಾಯಿತು. ನನಗೆ ಕೆಲಸ ಕೊಡಿಸಿದ್ದು ಅಲ್ಲದೆ ನನ್ನನ್ನು ಮನೆಯಲ್ಲೇ ಉಳಿಸಿಕೊಂಡ. ನನಗೆ ಒಂದು ಕಂಪನಿಯಲ್ಲಿ ಮಾರ್ಕೆಟಿಂಗ್ ಕೆಲಸ ಕೊಡಿಸಿದ. ಮೊದಮೊದಲು ಕೆಲಸ ಕಷ್ಟ ಅನ್ಸುದ್ರೂ ಹೋಗ್ತಾ ಹೋಗ್ತಾ ಪರವಾಗಿಲ್ಲ ಅನಿಸಿತು. ಹೀಗೆ ನಾನು ಅಣ್ಣನ ಮನೆಯಿಂದ ಕೆಲಸಕ್ಕೆ ಹೋಗಿಕೊಂಡು ಇದ್ದೆ. ಮನೆಯಲ್ಲಿ ಅಣ್ಣ ಆಗಲಿ ಅತ್ತಿಗೆ ಆಗಲಿ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನ್ನ ಅತ್ತಿಗೆಗೆ ನನ್ನ ಮೇಲೆ ಏನೋ ಒಂಥರ ಪ್ರೀತಿ, ನನ್ನನ್ನು ಒಳ್ಳೆ ಚಿಕ್ಕ ಮಗು ಥರ ನೋಡಿಕೊಳ್ಳುತ್ತಿದ್ದರು. ನನ್ನ ಜೊತೆಯಲ್ಲಿ ತುಂಬಾ ಫ್ರೀಯಾಗಿ ಇರುತ್ತಿದ್ದರು. ಅಣ್ಣನ ಕೆಲಸದ ಮೇಲೆ ಹೆಚ್ಚು ಮನೆಯಿಂದ ದೂರ ಇರುತ್ತಿದ್ದರಿಂದ ಅತ್ತಿಗೆಗೆ ನಾನೇ ಜೊತೆ. ಅತ್ತಿಗೆ ರಿಸೆಪ್ಷನಿಸ್ಟ್ ಆಗಿದ್ದರಿಂದ ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಹಾಕುತ್ತಿದ್ದರು. ಅಂತಹ ಬಟ್ಟೆಗಳಲ್ಲಿ ಅತ್ತಿಗೆನ ನೋಡೋದೇ ಒಂದು ಆನಂದ ನನಗೆ. ಅವರನ್ನ ಹಾಗೆ ನೋಡುತ್ತಿದ್ರೆ ನನ್ನ ಪೈಪ್ ನಿಗುರಲು ಪ್ರಾರಂಭಿಸುತ್ತಿತ್ತು. ಆದರೆ ಮುಂದೆ ಹೆಜ್ಜೆ ಇಡೋಕೆ ಭಯ ಕಾಡುತ್ತಿತ್ತು. ಆಗಾಗ ನಾನು ಅತ್ತಿಗೆ ಸೌಂದರ್ಯದ ಬಗ್ಗೆ, ಅವರ ಬಟ್ಟೆಗಳ ಬಗ್ಗೆ ಹೊಗಳುತ್ತಿದ್ದೆ. ನನ್ನ ಹೊಗಳಿಕೆಗೆ ಅತ್ತಿಗೆ ಕರಗಿ ಹೋಗುತ್ತಿದ್ದರು. ಆಗಾಗ ಅತ್ತಿಗೆಯನ್ನ ಆಫೀಸಿಗೆ ಡ್ರಾಪ್ ಮಾಡೋದು, ಬೇಗ ಬಂದಾಗ ಪಿಕಪ್ ಮಾಡೋದು ಇರುತ್ತಿತ್ತು. ಒಂದು ಸರತಿ ಅಣ್ಣ ಕೆಲಸದ ಮೇಲೆ 15 ದಿನಗಳ ಮಟ್ಟಿಗೆ ಮುಂಬೈಗೆ ಹೋದ. ಅಣ್ಣ ಹೋದ ಮಾರನೇ ದಿನ ಬೆಳಗ್ಗೆ ನಾನು ಇನ್ನೂ ಎದ್ದಿರಲಿಲ್ಲ. ಅತ್ತಿಗೆ ಬಂದು ನನ್ನ ಎಬ್ಬಿಸುತ್ತಿದ್ದರು. ಅತ್ತಿಗೆ, ಪ್ರಸಾದ್, ಎದ್ದೇಳು, ಬೆಳಗಾಯಿತು. ನಾನು ನಿದ್ದೆ ಮಂಪರಿನಲ್ಲಿ ಹ್ಞೂ ಅತ್ತಿಗೆ ಅಂದು ಮತ್ತೆ ನಿದ್ದೆ ಮಾಡುತ್ತಿದ್ದೆ. ಅತ್ತಿಗೆ, ಎದ್ದೇಳೋ ಬೇಗ, ರೆಡಿಯಾಗು. ನಾನು ಬೇಜಾರಿಂದ, ಯಾಕೆ ಅತ್ತಿಗೆ ಇಷ್ಟು ಬೇಗ, ನಾನು ಕೆಲಸಕ್ಕೆ ಹೋಗಲ್ಲ, ಇನ್ನೂ ಸ್ವಲ್ಪ ನಿದ್ದೆ ಮಾಡ್ತೀನಿ. ಅತ್ತಿಗೆ, ಅಯ್ಯೋ ರಾಮ, ಇವತ್ತು ಶ್ರಾವಣ ಶನಿವಾರ ಕಣೋ, ದೇವಸ್ಥಾನಕ್ಕೆ ಹೋಗ್ಬೇಕು, ಪ್ಲೀಸ್ ಎದ್ದೇಳು. ನಾನು, ಅತ್ತಿಗೆ ದೇವಸ್ಥಾನಕ್ಕೆ ನೀವೇ ಹೋಗಿ, ನಾನು ಬರಲ್ಲ. ಅತ್ತಿಗೆಗೆ ಕೋಪ ಬಂದು ನನ್ನ ಮೇಲಿದ್ದ ರಗ್ಗನ್ನು ಎಳೆದರು. ಆಗ ನನ್ನ ಪೈಪ್ ನಿಗುರಿರುವುದು ಕಣ್ಣಿಗೆ ಬಿತ್ತು. ಅತ್ತಿಗೆ, ಅಯ್ಯೋ ರಾಮ, ಬೆಳಗ್ಗೆ ಬೆಳಗ್ಗೆ ಏನೋ ಇದು ಅಂತ ಮುಖ ತಿರುಗಿಸಿಕೊಂಡ್ರು. ನಾನು ಎಚ್ಚರಿಕೆಯಾಗಿ ನನ್ನ ಚಡ್ಡಿ ಕಡೆ ನೋಡಿ, ಸಾರಿ ಅತ್ತಿಗೆ ಅಂತ ನನ್ನ ಚಡ್ಡಿ ಸರಿ ಮಾಡಿಕೊಂಡೆ. ಅತ್ತಿಗೆ ನನ್ನ ಕಡೆ ತಿರುಗಿ, ಯಾರನ್ನ ನೆನೆಸಿಕೊಳ್ತಾ ಇದ್ದಪ್ಪ ಅಂತ ಸ್ಮೈಲ್ ಕೊಟ್ರು. ನಾನು ನಾಚಿಕೆಯಿಂದ, ಹೋಗಿ ಅತ್ತಿಗೆ, ನಾನು ಯಾರನ್ನೂ ನೆನೆಸಿಕೊಂಡಿಲ್ಲ. ಅತ್ತಿಗೆ, ಓಹ್, ಮತ್ತೆ ಸುಮ್ಸುಮ್ನೆ ಹೇಗೆಲ್ಲ ಆಗುತ್ತಾ ಅಂತ ನನ್ನ ಮುಖ ನೋಡ್ತಾ ಕೇಳಿದ್ರು. ನಾನು, ಎಲ್ಲರಿಗೂ ಬೆಳಗಿನ ಜಾವ ಹಾಗೆ ಇರುತ್ತೆ, ಅದರಲ್ಲಿ ಏನೂ ವಿಶೇಷತೆ ಇಲ್ಲ, ನೀವು ಸುಮ್ಮನೆ ಇರಿ. ಅತ್ತಿಗೆ, ಎಲ್ಲರಿಗೂ ಏನೂ ಇಲ್ಲ, ಕೆಲವರಿಗೆ ಮಾತ್ರ ಅಂತ ತಂದಿದ್ದ ಕಾಫಿ ಕೊಟ್ರು. ನಾನು ನಾಚಿಕೆಯಿಂದ ಕಾಫಿ ತಗೊಂಡೆ. ಅತ್ತಿಗೆ, ಸರಿ, ಕಾಫಿ ಕುಡಿದು ಬೇಗ ಸ್ನಾನ ಮಾಡ್ಕೋ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ ಅಡುಗೆ ಮನೆಗೆ ಹೋದ್ರು. ನಾನು ಕಾಫಿ ಕುಡಿದು ಸ್ನಾನ ಮುಗಿಸಿ ಟವೆಲ್ ಸುತ್ಕೊಂಡು ಬಂದೆ. ನಾನು ಆಚೆ ಬರುವಾಗ ಅತ್ತಿಗೆ ನನ್ನ ನೋಡಿ ನಕ್ಕಿದ್ರು. ನಾನು, ಯಾಕೆ ಅತ್ತಿಗೆ ಹಾಗೆ ನಗ್ತಾ ಇದ್ದೀರಾ?
ಅತ್ತಿಗೆ, ಯಾಕೂ ಇಲ್ಲ ಬಿಡು, ಹೋಗು ಮೊದಲು ಬಟ್ಟೆ ಹಾಕೋ, ದೃಷ್ಟಿ ಆಗುತ್ತೆ ಇಲ್ಲಾಂದ್ರೆ. ನಾನು, ದೃಷ್ಟಿ ಆಗೋಕೆ ನಾನೇನು ಚಿಕ್ಕ ಮಗು ಅಲ್ಲ. ಅತ್ತಿಗೆ, ಹೂ ಮಗು ಅಲ್ಲ ಅಂತ ಗೊತ್ತಾಯಿತು ಅಂತ ಮತ್ತೆ ನಗಾಡುತ್ತಾ ಇದ್ರು. ನಾನು, ಅತ್ತಿಗೆ ಇವತ್ತು ನಿಮ್ಗೆ ಏನೋ ಆಗಿದೆ ಅಂತ ಒಳಗೆ ಹೋದೆ. ಒಳಗೆ ಹೋಗಿ ಬಟ್ಟೆ ಹಾಕೊಂಡು ರೆಡಿಯಾದೆ. ಆಚೆ ಬಂದು, ಅತ್ತಿಗೆ ನಾನು ರೆಡಿ, ನೀವೇನು ಇನ್ನ ನೈಟಿಯಲ್ಲೇ ಇತ್ತೀರಾ, ರೆಡಿ ಆಗಲ್ವಾ? ಅತ್ತಿಗೆ, ಯಾಕೋ ನನ್ನ ನೈಟಿ ಚೆನ್ನಾಗಿಲ್ವಾ, ಇದ್ರಲ್ಲೇ ಬರೋಣ ಅಂತ ಇದ್ದೀನಿ. ನಾನು ಅತ್ತಿಗೆನ ಒಂದು ಸರ್ತಿ ಮೇಲಿಂದ ಕೆಳಗೆ ನೋಡಿ, ಇದ್ರಲ್ಲ. ಅತ್ತಿಗೆ, ಯಾಕೋ ಪ್ರಸಾದ್ ಚೆನ್ನಾಗಿ ಕಾಣಿಸ್ತಿಲ್ವಾ? ನಾನು, ಹೂ ಕಾಣಿಸ್ತಿದೆ ಅಂತ ಅತ್ತಿಗೆ ಎದೆಗಳನ್ನು ನೋಡ್ತಾ ಹೇಳಿದೆ. ಅತ್ತಿಗೆ, ಏನ್ ಕಾಣಿಸ್ತಿದೆ? ನಾನು ಎಚ್ಚರಿಕೆಯಾಗಿ, ಚೆನ್ನಾಗಿ ಕಾಣಿಸುತ್ತೆ ಅಂದೆ. ಅತ್ತಿಗೆ, ಆದ್ರೂ ಬೇರೆ ಬಟ್ಟೆ ಹಾಕೊಳ್ಳಿ.
ಅತ್ತಿಗೆ, ಸರಿ 5 ನಿಮಿಷ ರೆಡಿಯಾಗ್ತೀನಿ ಅಂತ ಬೆಡ್ರೂಮ್ಗೆ ಹೋದರು. 10 ನಿಮಿಷದ ನಂತರ ಅತ್ತಿಗೆ ಆಚೆ ಬಂದರು. Wow super! ಅತ್ತಿಗೆ ಟೈಟ್ ಚೂಡಿದಾರ್ನಲ್ಲಿ ಸಖತ್ತಾಗಿ ಕಾಣ್ತಿದ್ರು. ಅತ್ತಿಗೆ, ಹೇಗೆ ಕಾಣ್ತೀನೋ ಈಗ? ನಾನು, ಸಖತ್ತಾಗಿ ಕಾಣ್ತೀರಾ ಅಂತ ಅತ್ತಿಗೆ ಸೌಂದರ್ಯ ನೋಡ್ತಾ ಇದ್ದೆ. ಅತ್ತಿಗೆ, ಏನೋ ಹಾಗೆ ನೋಡ್ತಾ ಇದೆಯಾ? ನಾನು, ಏನೂ ಇಲ್ಲ ಅತ್ತಿಗೆ, ಈ ಡ್ರೆಸ್ನಲ್ಲಿ ತುಂಬ ಚೆನ್ನಾಗಿ ಕಾಣ್ತೀರಾ. ಅತ್ತಿಗೆ, thanks ಕಣೋ, ನೀನು ಅಣ್ಣ ಒಂದು ದಿನಾನೂ ಈ ಥರ ಹೇಳಲೇ ಇಲ್ಲ, ನೀನೇ ಪರವಾಗಿಲ್ಲ. ನಾನು, ಬಿಡಿ ಅತ್ತಿಗೆ, ಅವನು ಮನೆಗೆ ಬರೋದೇ ನಿಮ್ಮ ಅದೃಷ್ಟ, ಕೆಲಸದಲ್ಲಿ ಅದನ್ನು ಮರ್ತಿದ್ದಿದ್ರೆ ಏನು ಮಾಡ್ತಿದ್ರಿ ಅಂತ ರೇಗಿಸ್ದೆ. ಅತ್ತಿಗೆ ಹೌದು ಹೌದು ಅಂತ ನಕ್ಕಿದ್ರು. ಅತ್ತಿಗೆ, ಸರಿ ಬಾ ಹೋಗೋಣ. ಸರಿ ಅಂತ ಅತ್ತಿಗೆನ ಕರ್ಕೊಂಡು ಬೈಕ್ನಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ರಶ್ ಇತ್ತು. ಅದನ್ನ ನೋಡಿ, ಏನತ್ತಿಗೆ ಇದು ಇಷ್ಟು ಜನ ಇದ್ದಾರೆ, ಲೇಟಾಗಲ್ವಾ ಕೆಲಸಕ್ಕೆ? ಅತ್ತಿಗೆ, ಅದಕ್ಕೆ ನಿಂಗೆ ಹೇಳಿದ್ದು ಬೇಗ ಎದ್ದು ರೆಡಿಯಾಗು ಅಂತ, ನಿಗುರ್ಸ್ಕೊಂಡು ಮಲಗಿದ್ದೆ. ನಾನು, ಅತ್ತಿಗೆ ಮೆತ್ತಿಗೆ, ಇದು ದೇವಸ್ಥಾನ ಅಂತ ಮುಖ ನೋಡಿದೆ. ಅತ್ತಿಗೆ, ಸಾರಿ ಕಣೋ, ಬಾಯಿ ತಪ್ಪಿ ಬಂದ್ಬಿಡ್ತು ಅಂತ ನಾನು ಕೈ ಮುಟ್ಟಿ ಹೇಳಿದರು. ನಾನು, ಸರಿ ಕೈ ಬಿಡಿ, ಬನ್ನಿ ಒಳಗೆ ಹೋಗೋಣ. ಒಳಗೆ ಹೋಗಿ ಕ್ಯೂನಲ್ಲಿ ನಿಂತ್ವಿ. ಕ್ಯೂ ನಿಧಾನಕ್ಕೆ ಹೋಗ್ತಾ ಇತ್ತು. ನನ್ನ ಮುಂದೆ ಅತ್ತಿಗೆ ನನ್ನ ಹಿಂದೆ ಇದ್ರು. ಅತ್ತಿಗೆ, ಹೇ ಪ್ರಸಾದು! ನಾನು ಹಿಂದೆ ತಿರುಗಿ ಏನು ಅಂತ ಕಣ್ಣಲ್ಲೇ ಕೇಳಿದೆ. ಅತ್ತಿಗೆ, ನನ್ನ ಹಿಂದೆ ಇರೋನು ನೂಗ್ತಾ ಇದ್ದಾನೆ. ನಾನು, ಜನ ಜಾಸ್ತಿ ಅಲ್ವಾ, ಅದಕ್ಕೆ ಹಾಗಾಗಿರ್ಬೇಕು ಅಂತ ಹಿಂದೆ ನಿಂತಿದ್ದೋರ್ನ ಒಂದ್ಸರ್ತಿ ನೋಡಿದೆ. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಅತ್ತಿಗೆ ಹಿಂದೆಯಿಂದ ನನ್ನ ಮೇಲೆ ಬಿದ್ದರು. ಆಗ ಅವರ ಎದೆಗಳು ನನ್ನ ಬೆನ್ನಿಗೆ ಚುಚ್ಚಿದ್ವು. ನಾನು ಹಿಂದೆ ತಿರುಗಿ ನೋಡಿದೆ. ಅತ್ತಿಗೆ, ಪ್ರಸಾದು ಮತ್ತೆ ಅವನು ನನ್ನ ನೂಗ್ತಾ ಅವನೇ, ಎಲ್ಲೆಲ್ಲೋ ಟಚ್ ಮಾಡ್ತಾನೆ. ನಾನು ಮತ್ತೆ ಅವನತ್ತ ನೋಡಿ, ಅತ್ತಿಗೆ ನೀವು ಮುಂದೆ ಬನ್ನಿ ಅಂತ ಅವರಿಬ್ಬರ ಮಧ್ಯೆ ನಿಂತೆ. ಅತ್ತಿಗೆ thanks ಅಂತ ಸ್ಮೈಲ್ ಕೊಟ್ಟರು.
ದೇವರತ್ರ ಬರ್ತಿದ್ದಾಗೆ ನೂಕು ನುಗ್ಗಲ್ ಜಾಸ್ತಿಯಾಗಿ ನಾನು ಅತ್ತಿಗೆ ಮೇಲ್ಬಿದ್ದೆ. ಆಗ ಅತ್ತಿಯ ಹಿಂಭಾಗದ ಕೊಡಪಾನಗಳಿಗೆ ನನ್ನ ಪೈಪ್ ಟಚ್ ಆಯಿತು. ಅತ್ತಿಗೆ ಒಂದ್ಸತಿ ನನ್ನ ಪ್ಯಾಂಟ್ ಕಡೆ ನೋಡಿ ನಕ್ಕಿದ್ರು. ನಾನು ಸಾರಿ ಅತ್ತಿಗೆ ಅಂದೆ. ಅತ್ತಿಗೆ, ಆಯಿತು ಬಿಡೋ, ಎಷ್ಟು ಸರ್ತಿ ಸಾರಿ ಕೇಳ್ತೀಯಾ, ಆಗಾಗ ಅತ್ತಿಗೆ ಅತ್ತಿಗೆ ಅಂತ ಕರಿಬೇಡ ಅಂತ ಸ್ಮೈಲ್ ಕೊಟ್ರು. ನನಗೇನೂ ಅರ್ಥ ಆಗಲಿಲ್ಲ, ಸುಮ್ಮನೆ ನಿಂತಿದ್ದೆ. ಅಷ್ಟರಲ್ಲಿ ದೇವರತ್ರ ಬಂದಿದ್ವಿ. ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ಆಚೆ ಬಂದಾಗ ಯಾರೋ ನಂದಿನಿ ಅಂತ ಅತ್ತಿಗೆನು ಕೂಗಿದ್ರು. ಹಿಂದೆ ಕರಿಗೆ ನೋಡಿದ್ವಿ. ಅದು ಅತ್ತಿಗೆ ಸ್ನೇಹಿತೆ ಸುಧಾ. ಸುಧಾ ಬಗ್ಗೆ ಅತ್ತಿಗೆ ಅಣ್ಣನತ್ರ ಹೇಳುವಾಗ ನಾನು ಕೇಳಿಸ್ಕೊಂಡಿದ್ದೆ. ಸುಧಾ ಮದುವೆ ಆಗಿದ್ರೂ ತನ್ನ ಆಟ ತೀರಿಸ್ಕೊಳ್ಳೋಕೆ ಆಫೀಸ್ನಲ್ಲಿ ಕೆಲಸ ಮಾಡೋರ್ ಜೊತೆ ಎಲ್ಲ ಥರದ ಆಟಗಳನ್ನ ಆಡಿದ್ದಾಳೆ ಅಂದು. ಸುಧಾ ಮತ್ತೆ ಅತ್ತಿಗೆ ಮಾತಾಡ್ತಾ ಇದ್ರು. ನಾನು ಸುಮ್ಮನೆ ನಿಂತಿದ್ದೆ. ಹಾಗೆ ಸುಧಾಳ ಮೈಮಾಟ ನೋಡ್ತಾ ಇದ್ದೆ. ಮಾತಾಡ್ತಾ ನನ್ನನ್ನು ತೋರಿಸಿ ಯಾರೆಂದು ಅತ್ತಿಗೆನ ಕೇಳಿದ್ರು. ಅದಕ್ಕೆ ಅತ್ತಿಗೆ ನನ್ನ ಪರಿಚಯ ಮಾಡಿಕೊಟ್ರು. ನಾನು ಹಾಯ್ ಅಂತ ಸುಧಾಳ ಕೈ ಕುಲುಕಿದೆ. ಕುಲುಕಿದ ಮೇಲೆ ಸುಧಾ ಅತ್ತಿಗೆಗೆ, ಹೇ, ಇವನ ಕೈ ತುಂಬ ದೊಡ್ಡದಿದೆ ಕಣೆ, ಹೆಂಡತಿ ಪುಣ್ಯ ಮಾಡಿರ್ತಾಳೆ ಅಂದ್ಲು. ನನಗೆ ಅರ್ಥ ಆಗ್ಲಿಲ್ಲ. ಅತ್ತಿಗೆ ಕಣ್ಣಲ್ಲಿ ಸುಧಾಲಿಗೇನೋ ಸನ್ನೆ ಮಾಡಿದ್ದು ನನಗೆ ಗೊತ್ತಾಯಿತು. ಮಾತು ಮುಂದುವರಿಸಿ ಸುಧಾ, ಇವತ್ತು ಏನ್ ಪ್ರೋಗ್ರಾಮು, ರಜೆ ಇದೆ, ಎಲ್ಲಿಗೆ ಹೋಗ್ತಾ ಇದೆಯಾ, ಗಂಡನ ಜೊತೆ ಪಿಕ್ನಿಕ್ಕು ಪಿಕ್ಚರು ಅಂದ್ಲು. ಆಗಲೇ ನಂಗೆ ಗೊತ್ತಾಗಿದ್ದು ಇವತ್ತು ಅತ್ತಿಗೆ ಆಫೀಸ್ಗೆ ರಜೆ ಅಂತ. ನಾನು ಅತ್ತಿಗೆ ಕಡೆ ನೋಡಿದೆ. ಅತ್ತಿಗೆ ನಕ್ಕಿದ್ರು. ಅತ್ತಿಗೆ ಸುಧಾಲಿಗೆ ಉತ್ತರಿಸುತ್ತಾ, ಇಲ್ಲ ಕಣೆ, ಗಂಡ ಕೆಲಸದ ಮೇಲೆ ಔಟ್ ಸ್ಟೇಷನ್ಗೆ ಹೋಗಿದ್ದಾರೆ ಅಂದ್ಲು. ಅದಕ್ಕೆ ಸುಧಾ, ಗಂಡ ಇಲ್ಲ ಅಂದ್ರೆ ಏನೇ, ಗಂಡನ್ ತಮ್ಮ ಇಲ್ವಾ ಅಂದ್ಲು. ಅದಕ್ಕೆ ನನಗೆ ನಾಚಿಕೆಯಾಗಿ ತಲೆ ಕೆಳಗೆ ಮಾಡಿದೆ. ಅತ್ತಿಗೆ ಸುಧಾಗೆ ಕಣ್ಣಲ್ಲಿ ಬೈದು, ಬರ್ಲಾ ನಾನು ಅಂತ ನನ್ನನ್ನು ಕರೆದು ಮುಂದೆ ಬಂದರು. ಹಿಂದೆ ಇದ್ದ ಸುಧಾ ಮತ್ತೆ, ಹೇ ನಂದಿನಿ, ಹುಷಾರೇ, ದಪ್ಪ ಇರುತ್ತೆ ಅಂದ್ಲು. ಅತ್ತಿಗೆ ಆಶ್ಚರ್ಯದಿಂದ ಅವಳ ಕಡೆ ನೋಡಿ ಮನಸ್ಸಲ್ಲೇ ಬೈಕೊಂಡು ಬಂದರು. ನಾನು ಮನೆಗೆ ಹೋಗಲು ಬೈಕ್ ಸ್ಟಾರ್ಟ್ ಮಾಡಿದೆ. ಅತ್ತಿಗೆನ ಕರ್ಕೊಂಡು ಮನೆಗೆ ಬಂದೆ. ಒಳಗೆ ಹೋದ್ಮೇಲೆ ಹಾಗೆ ಸೋಫಾದಲ್ಲಿ ಕೂತು ವಿಶ್ರಾಂತಿ ಪಡಿತಾ ಇದ್ವಿ. ನಾನು, ಅಬ್ಬಾ, ಏನ್ ರಶ್ ಇತ್ತು.
ಹೌದು ಕಣೋ, ಆದರೂ ಚೆನ್ನಾಗಿತ್ತು. ಏನತ್ತಿಗೆ? ದರ್ಶನ ಕಣೋ. ನಾನು, ಓ ಹೌದಾ? ಅತ್ತಿಗೆ, ಮತ್ತಿನ್ನೇನು ಚೆನ್ನಾಗಿತ್ತು ನಿಂಗೆ ಅಂತ ರೇಗಿಸಿದ್ಲು. ಇನ್ನೇನೂ ಇಲ್ಲ ಅತ್ತಿಗೆ, ಗೊತ್ತಿಲ್ಲದೆ ಕೇಳ್ದೆ ಅಷ್ಟೆ. ಯಾಕೆ, ಬೇರೆ ಏನೂ ಚೆನ್ನಾಗಿರೋದು ಕಾಣಿಸ್ಲಿಲ್ವಾ ನಿಂಗೆ? ನಾನು, ಬೇರೆನಾ? ಏನು? ಓ, ನಾಟಕ ಬೇರೆನಾ? ಅಯ್ಯೋ ಅತ್ತಿಗೆ, ಏನು ಹೇಳ್ತಾ ಇದ್ದೀರಾ? ಯಾಕೆ, ಸುಧಾ ಚೆನ್ನಾಗಿರ್ಲಿಲ್ವಾ?
ನಾನು, ಓ, ನೀವು ಅವ್ರ ಬಗ್ಗೆ ಹೇಳ್ತಾ ಇದ್ದೀರಾ? ಹೌದು, ನೀನು ಅವಳನ್ನ ಕಣ್ಣಲ್ಲೇ ಸ್ಕ್ಯಾನ್ ಮಾಡ್ತಾ ಇದ್ದ ಬಗ್ಗೆನೇ ಹೇಳ್ತಾ ಇರೋದು. ನಾನು ಆಶ್ಚರ್ಯದಿಂದ, ಅತ್ತಿಗೆ ನಿಮ್ಗೆ ಹೇಗೆ ತಿಳಿತು? ನಂಗೆ ಎಲ್ಲ ಗೊತ್ತು ನೀನು ಎಷ್ಟು ಒಳ್ಳೆಯವನು ಅಂತ. ಅತ್ತಿಗೆ, ನಾನು ಹಾಗೆ ನೋಡಿದ್ದು, ನೀವು ಅನ್ಕೊಂಡಾಗಿ ಏನೂ ಇಲ್ಲ. ಅತ್ತಿಗೆ, ಹೋಗ್ಲಿ, ಚೆನ್ನಾಗಿದ್ಲಾ? ನಾನು, ಚೆನ್ನಾಗೇ ಇದ್ದಾಳೆ. ಏನಿಷ್ಟ ಆಯ್ತು ಅವಳಲ್ಲಿ? ನಾನು, ಏನೂ ಇಲ್ಲ. ಯಾಕೆ? ಹೇ, ನಿಮ್ಮಷ್ಟು ಇಲ್ಲ ಅವರು. ಅಂದ್ರೆ ನನ್ನನ್ನು ಕೂಡ ನೋಡಿದ್ಯಾ ನೀನು? ಆಗ್ಲೇ ನನಗೆ ಗೊತ್ತಾಗಿದ್ದು ನಾನು ಏನು ಹೇಳ್ಬಿಟ್ಟೆ ಅಂತ. ಹಾಗಲ್ಲ ಅತ್ತಿಗೆ, ಅದು ಅದು ಏನದು ಅದು ನಿಮ್ಮಷ್ಟು ಚೆನ್ನಾಗಿಲ್ಲ ಅಂದೆ ಅಷ್ಟೇ ಅತ್ತಿಗೆ. ನನ್ನ ವರ್ತನೆಗೆ ನಕ್ಬಿಟ್ಲು. ನಂಗೂ ನಗು ಬಂತು. ನಾನು ಕೇಳ್ದೆ, ಅತ್ತಿಗೆ ಸುಧಾ ಏನೋ ಹೇಳ್ತಿದ್ರಲ್ಲ? ಗಾಬರಿಯಿಂದ, ಏನು? ಅದೇ ನನ್ನ ಕೈ ದಪ್ಪ ಇದೆ ಅಂತ ಏನೋ ಹೇಳಿದ್ಲು. ಅಯ್ಯೋ, ಅರ್ಥನೇ ಇಲ್ಲದೆ ಏನೇನೋ ಹೇಳ್ತಾಳೆ ಅವಳು. ಮತ್ತೆ ಗಂಡ ಇಲ್ಲಂದ್ರೆ ಏನು, ಗಂಡನ ತಮ್ಮ ಇದ್ದಾನೆ ಅಲ್ವಾ ಅಂತ ಏನಕ್ಕಂದ್ಲು?
ಅತ್ತಿಗೆ ಸೋಫಾದಿಂದ ಎದ್ದು ನಾನು ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಅಂತ ರೂಮಿಗೆ ಹೋದ್ರು. ಅತ್ತಿಗೆ ಮತ್ತೆ ವಸ್ತ್ರ ಹಾಕೊಂಡು ಬಂದ್ರು. ಆದ್ರೆ ಏನೋ ಚೇಂಜ್ ಕಾಣಿಸ್ತಾ ಇತ್ತು. ನಾನು ಮತ್ತೆ ಮತ್ತೆ ಅತ್ತಿಗೆ ಕಡೆ ನೋಡ್ದಾಗ ಗೊತ್ತಾಯ್ತು, ಅತ್ತಿಗೆ ಒಳಗೆ ವಸ್ತ್ರ ಅಲಂಕಾರ ಇಲ್ಲ, ನಿಸರ್ಗ ನಿರ್ಜನ ಪ್ರದೇಶವಾಗಿದೆ ಅಂತ. ಕಿಟಕಿ ಬಾಗಿಲ ಬೆಳಕು ಹಾದು ಹೋಗುವಾಗ ವಸ್ತ್ರೆಯಲ್ಲಿ ಅವರ ಬಾವಿಯ ಗೋಡೆಗಳು ಹಾಗೆ ಕಾಣುತ್ತಿದ್ದವು. ನೋಡಿದ ತಕ್ಷಣ ನನ್ನ ಪೈಪ್ನಲ್ಲಿ ನೀರು ತೊತ್ತಿಕ್ಕಲು ರೆಡಿಯಾಗಿ ನಿಂತಿತು. ಅತ್ತಿಗೆ ಕಾಫಿ ಬಿಸಿ ಮಾಡಿಕೊಂಡು ತಂದು ನನಗೆ ಕೊಟ್ರು. ಅವರೂ ಕುಡಿತಾ ಸೋಫಾದಲ್ಲಿ ಕೂತರು. ಅತ್ತಿಗೆ, ಕೆಲಸಕ್ಕೆ ಟೈಮಾಗ್ಲಿಲ್ವಾ? ನಾನು, ಹ್ಞೂ ಆಯ್ತು, ಯಾಕೋ ಹೋಗೋಕೆ ಮನಸ್ಸಿಲ್ಲ ಕೆಲಸಕ್ಕೆ, ಯಾಕೋ ಯಾಕೋ ಮಲಗ್ಬೇಕು ಅನಿಸ್ತಿದೆ. ಅತ್ತಿಗೆ, ಸರಿ ನೀನು ರಜೆ ಹಾಕು, ನನಗೂ ಮನೆಯಲ್ಲೇ ಒಬ್ಬಳೇ ಬೋರಾಗತ್ತೆ, ಆದ್ರೆ ಮಲಗೋ ಹಾಗಿಲ್ಲ. ನಾನು, ಯಾಕೆ? ಅತ್ತಿಗೆ, ನೀನು ಮಲಗಿದ್ರೆ ನಾನು ಒಬ್ಳೇ ಏನ್ಮಾಡ್ಲಿ? ನಾನು, ನೀವೂ ಮಲಗಿ. ಅತ್ತಿಗೆ, ಇಲ್ಲ, ನಂಗೆ ನಿದ್ದೆ ಬರಲ್ಲ ಅಂತ ಅವರ ಬಾವಿಯ ಗೋಡೆ ಕಂಬಗಳು ಸ್ವಲ್ಪ ಅಗಲಿಸಿದರು. ಅಗಲಿಸಿದ ಗೋಡೆಗಳ ಮಧ್ಯ ವಸ್ತ್ರ ಒಳಗೆ ಬಾವಿ ಕಾಣತೊಡಗಿದು.
ಹೋಗು, ಡ್ರೆಸ್ ಚೇಂಜ್ ಮಾಡು ಅಂದ್ರು. ಸರಿ ಅಂತ ನಾನು ಹೋಗಿ ಚಡ್ಡಿ ಟೀ ಶರ್ಟ್ ಹಾಕೊಂಡು ಬಂದೆ. ಅತ್ತಿಗೆ ಸೋಫಾದಲ್ಲಿ ಕೂತೇ ಇದ್ರು. ಏನೋ ನೆನ್ಸ್ಕೊಂಡು ನಗ್ತಾ ಇದ್ರು. ಅತ್ತಿಗೆ, ಯಾಕೆ ಒಬ್ರೇ ನಗ್ತಾ ಇದ್ದೀರಾ? ದೇವಸ್ಥಾನದಲ್ಲಿ ರಶ್ ಬಗ್ಗೆ ನೆನ್ಸ್ಕೊಂಡು ನಗ್ತಾ ಇದ್ದೀನಿ. ಅದ್ರಲ್ಲಿ ನಗೋದಿದೆ? ಅದರಲ್ಲೇನೂ ಇಲ್ಲ.
ಆ ರಶ್ನಲ್ಲಿ ನೀನು ಎಷ್ಟು ಸರ್ತಿ ಸಾರಿ ಕೇಳ್ದೆ ಅಂತ ನೆನ್ಸ್ಕೊಂಡು ನಗ್ತಾ ಇದ್ದೀನಿ. ಓ ಅದಾ, ನೀವೇಕೆ ಆಗಾಗ ಅತ್ತಿಗೆ ಅತ್ತಿಗೆ ಅಂತ ಕರಿಬೇಡ ಅನ್ರಿ, ಮತ್ತೆ ಅಷ್ಟು ಸರ್ತಿನಾ ಕರಿಯೋದು? ನೋಡಿದವರೇನು ಅನ್ಕೊಲಲ್ಲ? ನಾನೇನೋ ಹೋಗಿ, ಅತ್ತಿಗೆ ಅದ್ಯಾಕೆ ನೀನು ಕೈಗಳನ್ನು ಕೆಳಗೆ ಮಾಡಿಟ್ಕೊಂಡಿದ್ದೆ? ನಾನು ನಾಚಿಕೆಯಿಂದ ಹಿಂದೆ ನೂಕ್ತಾ ಇದ್ರು, ಅದಕ್ಕೆ ನಿಮ್ಗೆ ಟಚ್ ಆಗ್ಬಾರ್ದು ಅಂತ ಅಡ್ಡ ಇಟ್ಟಿದ್ದೆ. ಆಗ್ರೆ ನೂಕಿದಾಗ ನನ್ನ ಕೈಗಳು ನಿಮ್ಮ ಕೊಡಪಾನಗಳಿಗೆ ಯಾಕೆ ನಿಲ್ಸಿಬಿಟ್ಟೆ ಅಂತ ನನ್ನ ಕಣ್ಣಲ್ಲಿ ನೋಡಿದ್ರು. ಏನಿಲ್ಲ ಬಿಡಿ ಅತ್ತಿಗೆ, ಹೇಳೋ ಪರವಾಗಿಲ್ಲ. ನಾನು ನಿಮ್ಮ ಕೊಡಪಾನಗಳಿಗೆ ಟಚ್ ಆಗ್ಬಾರ್ದು ಅಂತ. ಅತ್ತಿಗೆ ಜೋರಾಗಿ ನಗಾಡ್ತಾ, ಹೇಗಿತ್ತೋ? ನಾನು ತುಂಬ ಮೃದು ಅನ್ಸಿತು. ಅತ್ತಿಗೆ, ನಂಗೂ ಅಷ್ಟೇ ಸಖತ್ ಬಿಸಿ ಅನಿಸ್ತಿತ್ತು. ನಾನು ಆಶ್ಚರ್ಯದಿಂದ, ಬಿಸಿನಾ ಏನು ನಿಂದು ಅಂತ ತುಟಿಯನ್ನು ಕಚುತ್ತಾ ಹೇಳಿದರು. ನಾನು ನನ್ನ ಚೆಡ್ಡಿಯ ಮೇಲೆ ಕೈಯಿಟ್ಕೊಂಡೆ. ಅತ್ತಿಗೆ, ಯಾಕೋ ಪ್ರಸಾದು ಮುಚ್ಕೊಳ್ತಾ ಇದೀಯಾ? ನಾನು, ಓ ನೀವೇನು ಮುಚ್ಕೊಳ್ಳೋದಿಲ್ವಾ? ಮುಂದೆ ಅತ್ತಿಗೆ ಏನ್ ಮಾಡಿದ್ರು ಅನ್ನೋದು ನಂಗೊಂದು ಕ್ಷಣ ಶಾಕ್ ಆಯಿತು. ಅತ್ತಿಗೆ ಒಮ್ಮೆಲೆ ಎದ್ದು ಅವರ ವಸ್ತ್ರವನ್ನು ಮೇಲಕ್ಕೆ ಎತ್ತಿ ಹಾಗೆ ಸೋಫಾದಲ್ಲಿ ಕೂತ್ಕೊಂಡ್ರು. ಅವರ ನಯಗತಿಯ ನಡಿಯೊಂದಿಗೆ ಸೊಗಸಿನ ಮಧ್ಯವಲಯ ಸ್ಪಷ್ಟವಾಯಿತು. ಹಾಗೆ ಕೂತ್ಕೊಂಡು ಬಾವಿಯ ಗೋಡೆಯ ಕಂಬಗಳು ವಿಭಜಿಸಿದರು. ಆಗ ನನಗೆ ಅವರ ಬಾವಿ ದರ್ಶನ ಆಯಿತು. ವಾವ್, ಎಂಥ ನೋಟ! ಬಾವಿ ಸುತ್ತಲಿನ ಹುಲ್ಲನ್ನು ಸ್ವಚ್ಛಗೊಳಿಸಿ ಚೆನ್ನಾಗಿತ್ತು ಬಾವಿ. ಬಾವಿಯಿಂದ ಸುರಿದ ನೀರು ಸೂರ್ಯನ ಕಿರಣದಿಂದ ಬಾವಿ ವಜ್ರದಂತೆ ಹೊಳೆಯುತ್ತಿತ್ತು. ಅದನ್ನು ನೋಡಿ ಒಂದು ಕ್ಷಣ ನಾನು ಕಳೆದು ಹೋದೆ. ಅಷ್ಟರಲ್ಲಿ ಅತ್ತಿಗೆ, ಹೇಯ್ ಪ್ರಸಾದು, ಹೇಗಿದ್ಯೋ? ನಾನು ಗಾಬರಿ ಆಶ್ಚರ್ಯದಿಂದ, ಅತ್ತಿಗೆ ಏನ್ ಮಾಡ್ತಿದ್ದೀರಾ? ಯಾಕೋ ಇಷ್ಟ ಆಗ್ಲಿಲ್ವಾ? ಇಷ್ಟ ಇಲ್ದೇ ಇರೀತಾ? ಅತ್ತಿಗೆ ಅದೂ ನಿಮ್ದೇ ಅಂದ್ರು.
ಅತ್ತಿಗೆ, ಪ್ರಸಾದು ಮುಟ್ಟಿ ಮೋಡಲ್ವಾ, ಎಷ್ಟು ಮೃದು ಇದೆ ಅಂತ ಅಂತ ಹೇಳ್ತಾ ಅವರ ಗೋಡೆಗಳ ಕಂಬ ಮೇಲೆ ಕೈಯಾಡಿಸುತ್ತಾ ಬಾವಿಯನ್ನು ಅಗಲಿಸಿ ಇಟ್ರು. ಅತ್ತಿಗೆ ಎದ್ದು ನನ್ನತ್ರ ಬಂದು ನನ್ನ ಮೇಲೆ ಅವರ ವಸ್ತ್ರ ಅಲಂಕಾರ ಎಳೆಬಿಟ್ಟು, ಮತ್ತೆ ಯಾಕೆ ಸುಮ್ಮನೆ ಇದೆಯಾ? ಮುಟ್ಟಿ ನೋಡು, ಮೂಸಿ ನೋಡು, ಮುತ್ತುಕೊಟ್ಟಿ ನೋಡೋ ಪ್ರಸಾದು. ನಾನು ಅವರ ಈ ನಡೆಯನ್ನು ತಡುಕೊಳ್ಳುವಷ್ಟರಲ್ಲಿ ನನ್ನ ಮುಖ ಅವರ ವಸ್ತ್ರಲಂಕಾರ ಒಳಗೆ, ಅದು ಬಾವಿಯ ಮುಂದೆ ಇತ್ತು. ಬಯಸದೆ ಬಂದ ಭಾಗ್ಯನ ಹಾಗೆ ಬಾವಿಯ ಗೋಡೆಗಳಿಗೆ ಮುತ್ತಿನ ಸುರಿಮಳೆ ಸುರಿಸಿದೆ. ನನ್ನ ಮುತ್ತಿನ ಸುರಿಮಳೆಗೆ ಅತ್ತಿಗೆ ನಲುಗಿ ಹೋಗುತ್ತಿದ್ದರು. ಗೋಡೆಯ ಎರಡು ಕಂಬಗಳು ಅಗಲಿಸಿ ಕೊಡುತ್ತಿದ್ದರು. ನಾನು ಸುಮಾರು ಹೊತ್ತು ಮುತ್ತುಗಳನ್ನು ಕೊಡುತ್ತಲೇ ಇದ್ದೆ. ಮತ್ತೆ ಅತ್ತಿಗೆ ಸೊಗಸಿನ ಮಧ್ಯವಲಯ ವಸ್ತ್ರ ಮೇಲೆ ಎತ್ತಿ ಸೋಫಾ ಮೇಲೆ ಬಂದು ನನ್ನ ಆಚೆ ಈಚೆ ಗೋಡೆಯ ಎರಡು ಕಂಬಗಳು ಅಗಲವಿಟ್ಟು ನನ್ನ ಮುಖಕ್ಕೆ ಸರಿಯಾಗಿ ಅವರ ಬಾವಿಯಿಟ್ಟು ಉಜ್ಜಕ್ಕೆ ಶುರು ಮಾಡಿದ್ರು. ನಾನು ಮುಖ ಮೇಲಕ್ಕೆ ಮಾಡಿ ಇದ್ದರೆ ಅತ್ತಿಗೆ ಬಾವಿ ನನ್ನ ಮುಖಕ್ಕೆ ಉಜ್ಜುತ್ತಾ ಇದೆ. ಆಹಾಹಾ! ನಾನು ಅತ್ತಿಗೆ ಹಿಂದುಗಡೆ ಕೊಡಪಾನಗಳನ್ನು ಹಿಡಿದು ಅದುಮುತ್ತಾ ಅವರ ಬಾವಿಗೆ ನಾಲಿಗೆಯಿಂದ ಸವಿಯುತ್ತಾ ಇದ್ದೆ.
ಅತ್ತಿಗೆ ನೀರು ಸೋರಿ ನನ್ನ ಮುಖದ ತುಂಬ ಆಗಿತ್ತು. ನಾನು ಅತ್ತಿಗೆನ ಕೆಳಗೆ ಇಳಿಸಿ ಅವರ ವಸ್ತ್ರ ಬಯಲುಗೊಳಿಸಿ ಬಿಸಾಡ್ದೆ. ಅವರನ್ನ ಚಿಕ್ಕ ಮಗು ಹಾಗೆ ಎತ್ತಿಕೊಂಡು ತುಟಿಗೆ ತುಟಿ ಇಟ್ಟು ಕಿಸ್ ಮಾಡಿದೆ. ಹಾಗೆ ಅತ್ತಿಗೆನ ಎತ್ತಿಕೊಂಡು ಬೆಡ್ರೂಮ್ಗೆ ಬಂದೆ. ಅತ್ತಿಗೆನ ಹಾಸಿಗೆ ಮೇಲೆ ಉರುಳಿಸಿದೆ. ಆದರೆ ಅತ್ತಿಗೆ ಪಟ್ಟಂತ ಎದ್ದು ಬಂದು ನನ್ನ ವಸ್ತ್ರ ಬಯಲುಗೊಳಿಸಿದರು. ನಾನು, ನಿಧಾನ ಅತ್ತಿಗೆ. ಅತ್ತಿಗೆ, ಹೇ ಪ್ರಸಾದು, ಅತ್ತಿಗೆ ಅನ್ಬೇಡ, ನಂದು ಅಂತ ಕರಿಯೋ. ನಾನು, ಆಯ್ತು ನಂದು, ನಿಧಾನ ಅಂದೆ. ನಂದು, ನನಗೆ ತಡೆಯೋಕಾಗ್ತಾ ಇಲ್ಲ ಕಣೋ ಪ್ರಸಾದು, ಈ ನಿನ್ನ ಪ್ರಸಾದ ನನಗೆ ಬೇಕು ಅಂತ ನನ್ನ ಪೈಪ್ನ ಲಬಕ್ಕಂತ ಬಾಯಿಗೆ ಹಾಕಿಕೊಂಡಳು. ಬಾಯಿಗೆ ಹಾಕಿ ಒಳ್ಳೆ ಲಾಲಿಪಾಪ್ ಥರ ಲೊಚಲೊಚ ಅಂತ ಚೀಪ್ತಾ ಇದ್ದಾಳೆ. ಆಹಾಹಹ, ನನಗೆ ಸ್ವರ್ಗದಲ್ಲಿ ತೇಲಾಡುತ್ತಿರುವ ಅನುಭವ ಆಗ್ತಾ ಇತ್ತು. ಒಂದು ಕಡೆ ಪೈಪ್ ಸವಿಯುತ್ತಾ ಇದ್ರೆ ಇನ್ನೊಂದು ಕಡೆ ನನ್ನ ಎರಡು ಮೊಟ್ಟೆಯನ್ನು ಮಸಾಜ್ ಮಾಡ್ತಾ ಇದ್ಲು. ಜೇನು ಮಕರಂದ ಹೀರುವಂತೆ ನನ್ನ ಪೈಪ್ ಹೀರುತ್ತಿದ್ದರೂ ಪೈಪಿನಲ್ಲಿ ನೀರು ಬರಿಸಿಬಿಟ್ಟಳು. ನಾನು ಅವಳ ಬಾಯಿಗೆ ನೀರು ಬಿಟ್ಟೆ. ಅದನ್ನ ಬೇಜಾರು ಮಾಡಿಕೊಳ್ಳದೆ ಹಾಗೆ ಕುಡಿದು ಬಿಟ್ಟಳು. ಇದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಮತ್ತೆ ನಂದು ನನ್ನನ್ನು ಮಲಗಿಸಿ ನನ್ನ ಮೇಲೆ ಬಂದು ಮುಖಕ್ಕೆ ಮುತ್ತು ಕೊಡಕ್ಕೆ ಶುರುವಿಟ್ಟುಕೊಂಡಳು. ಮುಖದಿಂದ ಶುರು ಮಾಡಿ ನನ್ನ ಕತ್ತು, ಹೊಟ್ಟೆ ಭಾಗ ಹಾಗೆ ಕೆಳಗೆ ಬಂದು ಮತ್ತೆ ನನ್ನ ಪೈಪ್ಗೆ ಮುತ್ತು ಕೊಡುತ್ತಾ ಕೊಡುತ್ತಾ ಪೈಪನ್ನು ಬಾಯಿಗೆ ಬಿಟ್ಟುಕೊಂಡಳು. ಮತ್ತೆ ಮತ್ತೆ ಸವಿಯುತ್ತಾ ನನ್ನ ಪೈಪನ್ನು ಮತ್ತೊಮ್ಮೆ ಉದ್ದವಾಗುವಂತೆ ಮಾಡಿದಳು. ಪೈಪು ಉದ್ದವಾದ ಮೇಲೆ ನನ್ನ ಎಬ್ಬಿಸಿ ಅವಳು ಕೆಳಗೆ ಮಲಗಿ ಬಾವಿಯ ಕಂಬಗಳು ಅಗಲಿಸುತ್ತಾ ನಂದು, ಬಾರೋ ಪ್ರಸಾದು, ಕೊಡು ನಿನ್ನ ಪ್ರಸಾದ. ನಾನು ಅವಳ ಬಾವಿನ ಮೇಲೆ ಪೈಪಿಟ್ಟು ಉಜ್ಜುತ್ತಾ ಉಜ್ಜುತ್ತಾ ಹಾಗೆ ಬಾವಿಯ ಒಳಗೆ ಪೈಪಿಟ್ಟೆ. ಅತ್ತಿಗೆ ಬಾವಿ ಚಿಕ್ಕದಾಗಿತ್ತು. ತೋರಿಸಕ್ಕೆ ಟ್ರೈ ಮಾಡ್ತಿದ್ದೆ, ಒಳಗೆ ಹೋಗ್ತಾ ಇರಲಿಲ್ಲ. ಅತ್ತಿಗೆ ನೋವಿನಿಂದ ನರಳಾಡುತ್ತಿದ್ದರು. ನಾನು ಮೆಲ್ಲಗೆ ತೂರಿಸುವ ನಾಟಕ ಆಡುತ್ತಾ ಒಂದು ಗುದ್ದು ಜೋರಾಗಿ ಕೊಟ್ಟೆ. ಅರ್ಧ ಪೈಪ್ ಒಳಗೆ ಹೋಯಿತು. ಆದರೆ ಅತ್ತಿಗೆ ನೋವಿನಿಂದ ಕಿರಿಚಿದಳು. ನಾನು ಮೆಲ್ಲಗೆ ಸೊಂಟ ಆಡಿಸೋಕೆ ಶುರುವಿಟ್ಟುಕೊಂಡೆ. 10 ಬಾರಿ ಒಳಗೆ ಹೊರಗೆ ಆಡಿಸಿದ ಮೇಲೆ ಅತ್ತಿಗೆಗೆ ನೋವು ಮಾಯವಾಗಿ ಸುಖದಿಂದ ಮೂಲುಗೋಕೆ ಶುರು ಮಾಡಿದಳು. ನಾನು ಈಗ ಸೊಂಟನ ಜೋರಾಗಿ ಆಡಿಸುತ್ತಾ ಇದ್ದೆ. ಅತ್ತಿಗೆ ನನ್ನನ್ನು ಬಾಚಿ ತಬ್ಬಿ ನನ್ನ ಮೇಲೆ ಅವಳ ಗೋಡೆಯ ಕಂಬಗಳು ಹಾಕಿಕೊಂಡು ಮಧ್ಯವಲಯ ಎತ್ತಿ ಎತ್ತಿ ಕೊಡುತ್ತಿದ್ದಳು. ಸ್ವಲ್ಪ ಹೊತ್ತಿಗೆ ನನ್ನ ಪೂರ್ತಿ ಪೈಪ್ ಅವಳ ಬಾವಿಯ ಒಳಗೆ ಹೋಗಿ ಆಟ ಆಡ್ತಾ ಇತ್ತು. ಗ್ರೌಂಡ್ ರೂಮ್ನಲ್ಲಿ ನಮ್ಮ ಬೆವರು ರಸಗಳ ವಾಸನೆ ತುಂಬಿಕೊಂಡಿತ್ತು. ಲಚಕ್ ಪಚಕ್ ಶಬ್ದಗಳು ಕೇಳಿಸುತ್ತಿತ್ತು. ಹಾಗೆ ಆಟ ಆಡ್ತಾ ಅತ್ತಿಗೆ ನನ್ನನ್ನು ಬಿಗಿಯಾಗಿ ತಬ್ಬಿ ಸಿಕ್ಕ ಸಿಕ್ಕ ಕಡೆ ಕಚೋಕ್ಕೆ ಶುರು ಮಾಡಿದಳು. ನಾನು ಇನ್ನೂ ಜೋರಾಗಿ ಆಟ ಆಡುತ್ತಾ ಆಗ ಅತ್ತಿಗೆ ಅವಳ ಬಾವಿಯಿಂದ ನೀರು ಚಿಂಬಲಿಸಲು ಶುರು ಮಾಡಿದರು. ಆಗ ಅತ್ತಿಗೆ ನರಲಾಟ ನೋಡಿ ನನಗೆ ಖುಷಿ ಅನಿಸಿತು. ತನ್ನೆಲ್ಲಾ ನೀರು ಸುರಿದ ಮೇಲೆ ನನ್ನ ಮುಖಕ್ಕೆ ಮುತ್ತುಗಳು ಕೊಟ್ಟು, ಅತ್ತಿಗೆ, ಈ ನಿನ್ನ ದಪ್ಪ ಪೈಪಿನಿಂದ ಆಟ ಆಡಿಸಿಕೊಳ್ಳಬೇಕು ಅಂತ ಇವತ್ತು ರಜೆ ಮಾಡಿದ್ದು ಅಂದ್ಲು. ನಾನು ಆಟ ಆಡ್ತಾ, ಹೌದಾ, ಅದೇಕೆ ನನ್ನದೇ ಬೇಕು ಅನಿಸಿತು? ಅತ್ತಿಗೆ, ಸುಧಾ ಅವರ ಮನೆಯಲ್ಲಿ ಮೈದುನನ ಜೊತೆಗೆ ಆಟ ಆಡಿಸಿಕೊಂಡಿದ್ದು ನನಗೆ ಹೇಳಿದಾಗಿನಿಂದ ನನಗೆ ನಿನ್ನ ಮೇಲೆ ಕಣ್ಣಿತ್ತು. ಸುಧಾ ಹೇಳಿದ್ಲು, ಗಂಡ ಹಾಗೂ ಮೈದುನ ಜೊತೆ ಆಟ ಆಡಿಸಿಕೊಳ್ಳೋದು ಸಖತ್ತಾಗಿರುತ್ತೆ, ನೀನು ಆಟ ಆಡಿಸ್ಕೋ ಅಂತ ನನ್ನ ಬಯಕೆಗಳನ್ನು ಬಡಿದೆಬ್ಬಿಸಿಬಿಟ್ಲು. ನನಗೂ ಅಷ್ಟೇ ಅತ್ತಿಗೆ, ನಿಮ್ಮನ್ನ ಮೊದಲನೇ ಸರ್ತಿ ನೋಡಿದಾಗಲೇ ನನ್ನ ಪೈಪಿನಲ್ಲಿ ನೀರು ಸುರಿದಿತ್ತು ಅಂತ ಆಟ ಆಡ್ತಿದ್ದೆ. 15-20 ನಿಮಿಷ ಆಟ ಆಡಿ ನನ್ನ ಪೈಪಿನಲ್ಲಿ ನೀರು ಚಿಮ್ಮುತ್ತೆ ಅನಿಸಿ, ಅತಿಗೆ ನನಗೆ ಬರ್ತಾ ಇದೆ, ನೀರು ಎಲ್ಲಿ ಬಿಡ್ಲಿ?
ಅತ್ತಿಗೆ ಪಟ್ ಅಂತ ಎದ್ದು ನನ್ನ ಪೈಪನ್ನು ಬಾಯಿಗೆ ಇಟ್ಟುಕೊಂಡು ಇಲ್ಲಿಗೆ ಬಿಡು ಅಂತ ಸನ್ನೆ ಮಾಡಿದಳು. ನಾನು ಬಾಯಿಗೆ ನೀರು ಸುರಿಸಿಬಿಟ್ಟೆ. ನೀರುನೆಲ್ಲಾ ಕುಡಿದು ಬಾವಿಯನ್ನು ಕ್ಲೀನ್ ಮಾಡಿ ನನ್ನ ಮೇಲೆ ಬಂದು ಮಲಗಿದ್ದಳು. ಅತ್ತಿಗೆಯ ಹೆದೆ ಆತ್ಮದ ಆಶ್ರಯಗಳನ್ನ ಕುಡಿಯುತ್ತಾ ಅವಳ ಕೊಡಪಾನಗಳನ್ನು ಸವರುತ್ತಾ ಇದ್ರೆ ಅತ್ತಿಗೆ ನನ್ನ ಪೈಪ್ನ ತನ್ನ ಕೈಯಿಂದ ಮಸಾಜ್ ಮಾಡ್ತಾ ಇದ್ಲು. ಹಾಗೆ ಇಬ್ಬರೂ ಮಲಗಿ ನಿದ್ದೆ ಮಾಡಿದೆವು. ಮತ್ತೆ ಸಂಜೆ ಎದ್ದು ಇನ್ನೊಂದು ಸರತಿ ಆಟ ಆಡಿ ನಂತರ ನಾವು ಮನೆಯಲ್ಲಿ ಕತ್ತಲೆಯಾಗಿ ಒದ್ದಾಡುತ್ತಾ ಆಗಾಗ ಎಲ್ಲೆಂದರಲ್ಲಿ ಅಪ್ಪ ಅಮ್ಮ ಆಟ ಶುರು ಮಾಡಿಕೊಳ್ಳುತ್ತಿದ್ದೆವು. ಅಣ್ಣ ಬರುವಷ್ಟರಲ್ಲಿ ನಾವು ಎಷ್ಟು ಆಟ ಆಡಿದ್ವಿ ಅಂದ್ರೆ ಅತ್ತಿಗೆ ಬಾವಿ ತುಂಬಾ ಆಳವಾಗಿ ನೀರು ಕೆಂಪಾಗಿ ಹೋಗಿತ್ತು. ಅಣ್ಣನಿಗೆ ಗೊತ್ತಾಗುತ್ತೆ ಅಂತ ಒಂದು ವಾರ ಬೇರೆ ಬೇರೆ ಕಾರಣ ಹೇಳಿ ಅಣ್ಣನಿಂದ ದೂರ ಉಳಿದಿದ್ದರು. ನಂತರ ನಮಗೆ ಸಮಯ ಸಿಕ್ಕಾಗಲೆಲ್ಲ ತಪ್ಪದೇ ಆಟ ಆಡುತ್ತಿದ್ದೆವು. ಸೂಚನೆ: ಇಲ್ಲಿ ಅನೇಕ ಪದಗಳನ್ನು ಬದಲಾಯಿಸಲಾಗಿದೆ, ನೀವು ಅದನ್ನು ಅರ್ಥ ಮಾಡಿಕೊಳ್ಳಿ.